ಗಡಿ ಪ್ರದೇಶದ ಜನತೆಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ವರದಾನವಾಗಿರುವ ಕುಂಜತ್ತೂರು ಪೀಸ್ ಕ್ರಿಯೇಟಿವ್ ಕೇಂದ್ರೀಯ ಶಾಲೆಯಲ್ಲಿ ಕಳೆದ ಮೂರು ದಿವಸಗಳಿಂದ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ಶಾಲಾ ಕ್ರೀಡೋತ್ಸವಕ್ಕೆ ಸಂಭ್ರಮದ ಸಮಾಪ್ತಿ. ತನ್ನ ಶಿಸ್ತಿನ ಆಡಳಿತ ಹಾಗೂ ನಿಯಮ ಪಾಲನೆಯ ಮೂಲಕ ಮೊದಲೇ ಜನಪ್ರಿಯತೆಯನ್ನು ಪಡೆದಿರುವ ಈ ಶಾಲೆ ಸಮರ್ಪಣೆ ಹಾಗೂ ಸಮಯ ಪಾಲನೆಗೂ ಬಹಳ ಮಹತ್ವವನ್ನು ನೀಡುವುದರ ಜೊತೆಗೆ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಯಾವ ರೀತಿಯಲ್ಲಿ ಗೌರವವನ್ನು ಸಲ್ಲಿಸಬಹುದೆಂಬುದಕ್ಕೆ ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಸಾಕ್ಷಿಯಾಗುತ್ತಿದ್ದಾರೆ. ಶಾಲಾ ಆವರಣದಲ್ಲಿ ವಿಶೇಷವಾಗಿ ಸಜ್ಜುಗೊಳಿಸಲಾದ ಮೈದಾನದಲ್ಲಿ ಮೂರು ದಿವಸಗಳಲ್ಲಾಗಿ ಕೆಜಿ ವಿದ್ಯಾರ್ಥಿಗಳಿಗೆ ಹಾಗೂ ಮೂರನೇ ತರಗತಿಯಿಂದ ಎಂಟನೇ ತರಗತಿ ತನಕದ ಗಂಡು ಮಕ್ಕಳನ್ನು ಹಾಗೂ ಹೆಣ್ಣು ಮಕ್ಕಳನ್ನು ಬೇರ್ಪಡಿಸಿ ಬೇರೆ ಬೇರೆ ದಿನಗಳಲ್ಲಾಗಿ ವಿವಿಧ ರೀತಿಯ ಕ್ರೀಡಾ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜೇತರಾದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಬಹುಮಾನ ವಿತರಣೆಗೆ ಸಾಮಾನ್ಯ ವ್ಯಕ್ತಿಗಳಿಗೆ ವಿಶೇಷ ಮಾನ್ಯತೆ ನೀಡಿ ಅವರಿಗೆ ವೇದಿಕೆಯಲ್ಲಿ ಬಹುಮಾನ ವಿತರಣೆಗೂ ಅವಕಾಶ ನೀಡುವ ಸಂಪ್ರದಾಯವನ್ನು ಅಳವಡಿಸಿರುವುದು ಈ ಶಾಲೆಯ ವಿಶೇಷತೆಯಲ್ಲೊಂದಾಗಿದೆ. ಈ ಮೂಲಕ ಶಾಲೆಯ ಕ್ರೀಡೋತ್ಸವ ರೀತಿಯ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಕೂಡ ಕೇವಲ ವಿಶೇಷ ವ್ಯಕ್ತಿಗಳಿಂದ ಮಾತ್ರವಲ್ಲ, ಸಮಾಜದ ಪ್ರತಿಯೊಬ್ಬ ಪ್ರಜೆಯಿಂದಲೂ ಯಶಸ್ವಿಯಾಗಿ ನಡೆಸಬಹುದೆಂಬ ಸಂದೇಶವನ್ನು ಸಮಾಜಕ್ಕೆ ಈ ಶಾಲೆ ನೀಡಿದೆ. ಶಾಲಾ ಕ್ರೀಡೋತ್ಸವದ ಸಮಾರಂಭವನ್ನು ಸಮಾಜ ಸೇವಕಿ ಹಾಗೂ ಹಿರಿಯ ಶಿಕ್ಷಕಿ ಜುಬೈದಾ ಟೀಚರ್ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಪೀಸ್ ಶಾಲೆಯ ಬಗ್ಗೆ ನನಗೆ ತುಂಬಾ ಅಭಿಮಾನವಿದೆ. ನಾನು ಸರಕಾರಿ ಶಾಲೆಯ ಅಧ್ಯಾಪಿಕೆಯಾಗಿದ್ದರೂ ಪೀಸ್ ಶಾಲೆಯೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದೆ. ಇಲ್ಲಿಯ ಶಿಕ್ಷಣ ಶೈಲಿ ಹಾಗೂ ಶಿಸ್ತಿನ ಆಡಳಿತ ಇತರ ಶಾಲೆಗೂ ಮಾದರಿಯಾಗಿದೆ ಎಂದು ಹೇಳಿ ಶುಭವನ್ನು ಹಾರೈಸಿದರು.
പീസ് സ്കൂളുമായിട്ട് പരിചയമുള്ള ആൾ തന്നെയാണ്. പക്ഷെ നിങ്ങൾക്കൊന്നും എന്നെ പരിചയം ഉണ്ടാവില്ല. മുമ്പേ നമ്മൾ പീസുമായിട്ടുള്ള കണക്ഷൻ ഉണ്ട്. ഏതായാലും ഈ ഒരു വൈകിയ വേളയിൽ ഇങ്ങനെ ഒരവസരത്തിന് ക്ഷണിച്ചതിന് ആദ്യമായി സംഘാടകരോട് നന്ദി പറയുന്നു. ഒരവസരം കിട്ടിയതിന് സർവശക്തനായ അള്ളാഹുവിനെ സ്തുതിക്കുകയും ചെയ്യുന്നു. അൽഹംദുലില്ലാ. നമ്മൾ പഠ പഠനത്തിൻ്റെ കാര്യം പഠനത്തിൻ്റെ കാര്യത്തിൽ എല്ലാവരും ഉഷാറായിരിക്കും. പക്ഷേ പാഠ്യേതര വിഷയങ്ങളിൽ കൂടി ഇപ്പോൾ പീസ് സ്കൂളിനെ പോലെയുള്ള ഒരുപാട് ഇംഗ്ലീഷ് മീഡിയം സ്കൂളുകൾ, അതേപോലെ ഗവൺമെൻറ് സ്കൂളുകളെല്ലാം ഉണ്ട്. നമ്മ ഞാൻ ഗവൺമെൻറ് സ്കൂൾ ടീച്ചറാണ്. നമ്മുടെ കലോത്സവങ്ങളും അതേപോലെ സ്പോർട്സുകളെല്ലാം മുമ്പേ കഴിഞ്ഞു.
ഈ പഠ പഠനത്തിനപ്പുറം ഇങ്ങനെയുള്ള പരിപാടികൾ സംഘടിപ്പിക്കുന്നതിലും കുട്ടികൾക്ക് ബുദ്ധിവികാസവും മറ്റെല്ലാ കാര്യത്തിലുള്ള കഴിവുകൾ പ്രദർശിപ്പിക്കാനുള്ള അവസരം ഉണ്ടാക്കി കൊടുക്കുക എന്നുള്ളത് ബുദ്ധി വികസിക്കാൻ ഏറ്റവും നല്ല ഒരു പരിപാടിയാണ്. ബുദ്ധി.
ಅದೇ ರೀತಿ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ದಾರುಲ್ ಉಲೂಮ್ ಅರಬಿಕ್ ಕಾಲೇಜಿನ ಪ್ರಾಂಶುಪಾಲೆ ನೂರು ಜಾಹನ್ ಸ್ವಲಾಹಿರವರು ಮಾತನಾಡಿ, ಪ್ರತಿಯೊಂದು ಶಾಲೆಯಲ್ಲೂ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ನಡೆದರೆ ಮಾತ್ರ ಅಲ್ಲಿಯ ಶಿಕ್ಷಣ ಶೈಲಿ ಪ್ರಗತಿಯ ಪಥದಲ್ಲಿದೆ ಎಂಬುದನ್ನು ಸೂಚಿಸುತ್ತದೆ. ಅದಕ್ಕೆ ಈ ಶಾಲೆ ಸಾಕ್ಷಿಯಾಗಿದೆ. ಅದು ಈ ಶಾಲೆಯಲ್ಲಿ ಯಶಸ್ಸನ್ನು ಕಾಣುತ್ತಿದೆ. ಈ ಶಾಲೆ ಇನ್ನೂ ಎತ್ತರಕ್ಕೆ ಬೆಳೆದು ಸಮಾಜಕ್ಕೊಂದು ನೆರಳಾಗಲಿ ಎಂಬುದಾಗಿ ಹೇಳಿ ಶುಭವನ್ನು ಹಾರೈಸಿದರು.
സ്കൂളിൻ്റെ അധ്യാപകരെ, ടീച്ചേഴ്സ്, കമ്മിറ്റി ഭാരവാഹികളെ, അതേപോലെ എൻ്റെ സ്നേഹം നിറഞ്ഞ ഈ സ്കൂളിൻ്റെ വിദ്യാർത്ഥിനികളെ, അൽഹംദുലില്ലാ, ലോകരക്ഷിതാവായ അള്ളാഹുവിൻ്റെ ഒരു വലിയ മഹത്തായ അനുഗ്രഹത്തിലാണ് നിങ്ങളിപ്പോൾ ഈ ദുനിയാവിൽ. അള്ളാഹു സുബ്ഹാനഹു വ തആല നമ്മളെ പഠിക്കാൻ മാത്രം അയച്ചതല്ലല്ലേ? ആണോ? പഠിക്കാൻ വേണ്ടി മാത്രമാണോ ഈ ദുനിയാവുക്ക് നമ്മളെ അയച്ചത്? ആ ചില മക്കൾക്ക് അങ്ങനെ ഒരു തോന്നലുണ്ടല്ലേ, എന്തിനാണ് ഞങ്ങൾ ഈ ദുനിയാവുക്ക് ഇങ്ങനെ അയച്ചത്, പഠിക്കാൻ വേണ്ടി മാത്രമാണോ, എക്സാം എഴുതാൻ വേണ്ടി മാത്രമാണോ എന്നൊക്കെ. അല്ലല്ലോ. ആ ഇന്ന് ഇന്ന് മൂന്ന് ദിവസമായിട്ട് ഇവിടെ മാഷാ അല്ലാ ഈ പഠനത്തിനോട് അനുബന്ധിച്ച് അതിൻ്റെ ഭാഗമായിട്ട് നിങ്ങൾക്ക് സ്പോർട്സ് മീറ്റ്, അതിനു മുമ്പായി അല്ലേ കൾച്ചറൽ പ്രോഗ്രാമുകൾ പലതും ഇവിടെ സംഘടിപ്പിച്ചിട്ടുണ്ട്. എന്തിനാണതെല്ലാം? വിദ്യാർത്ഥികൾ എന്ന് പറഞ്ഞാൽ പഠനം മാത്രമല്ല, അതോടുകൂടി ഇങ്ങനെയുള്ള വിനോദങ്ങളെല്ലാം ഉണ്ട് എന്ന് മനസ്സിലായില്ലേ നിങ്ങൾക്കെല്ലാം? പഠന
ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿನಿಗಳಿಗೆ ಮೊಹಮ್ಮದ್ ಅಲಿ ಸಲಾಫಿ, ಜಾಹಿರ್ ಜುಹಿಲಿ, ಇಸ್ತಿಯಾಕ್, ಅಬ್ದುಲ್ ಕುದ್ದೂಸ್, ಮೂಸಾ ಕೆಎಚ್, ರಿಯಾಜ್, ಮೋನು ಟಿಎಸ್ ತಲಪಾಡಿ ಮೊದಲಾದವರು ಬಹುಮಾನ ವಿತರಿಸಿದರು. ಈ ಸಂದರ್ಭ ಶಾಲಾ ಚೇರ್ಮನ್ ಅಬ್ದುಲ್ ರಹಮಾನ್ ಅರಿಮಲ, ಶಾಲಾ ಪ್ರಾಂಶುಪಾಲ ಅಬ್ದುಲ್ ಖಾದರ್ ಉಪಸ್ಥಿತರಿದ್ದರು. ಕ್ರೀಡೋತ್ಸವಕ್ಕೆ ಶಾಲಾ ಕೋಆರ್ಡಿನೇಟರ್ಸ್ ಹಾಗೂ ಅಧ್ಯಾಪಕರುಗಳು ನೇತೃತ್ವ ನೀಡಿದರು. ಕೆಜಿ ವಿಭಾಗದಲ್ಲಿ ರೂಬಿ ತಂಡ ಚಾಂಪಿಯನ್ಶಿಪ್ ಟ್ರೋಫಿ ಪಡಕೊಂಡಿತು. ಅದೇ ರೀತಿ ಸೀನಿಯರ್ ಹುಡುಗರ ವಿಭಾಗದಲ್ಲಿ ಟೋಪಾಸ್ ಹಾಗೂ ಹುಡುಗಿಯರ ವಿಭಾಗದಲ್ಲಿ ಶಕ್ಪೀರ್ ಚಾಂಪಿಯನ್ ಟ್ರೋಫಿ ಪಡಕೊಂಡಿತು. ಪೀಸ್ ಕ್ರಿಯೇಟಿವ್ ಶಾಲೆಯಲ್ಲಿ ಮೂರು ದಿನಗಳಲ್ಲಾಗಿ ಆಯೋಜಿಸಲಾದ ಕ್ರೀಡೋತ್ಸವ ವಿದ್ಯಾರ್ಥಿಗಳ ಆರೋಗ್ಯಕರ ಸ್ಪರ್ಧೆಯನ್ನು ಉತ್ತೇಜಿಸುವ ಹಾಗೂ ಸಮತೋಲಿತ ಅಭಿವೃದ್ಧಿಯನ್ನು ಒದಗಿಸುವ ಜನಮೆಚ್ಚುಗೆಯ ಕ್ರೀಡಾ ಉತ್ಸವವಾಗಿ ಗುರುತಿಸಿಕೊಂಡಿತು.